ಅಕ್ಕ ಶಾರದಕ್ಕ, ಓ ಪುಟ್ಟಕ್ಕ ಬಾ ಒಳಗ. ಯಾಕ ನಂಗೆ ಹೊಟ್ಟೆ ಹಸ್ತೈತಿ, ಉಣ್ಣಕ್ ಬೇಕ, ಉಣ್ಣಕ್ ಇಟ್ಟಾಕ್ ಬಾ. ಹ್ಞೂ ಯಾಕ ನಂಗೂ ಹೊಟ್ಟೆ ಭಾಳ ಹಸ್ತೈತಿ, ಬಾ. ಇನ್ನ ಉಣ್ಣಕ್ಕ ಕೊಟ್ಟಿಲ್ಲ ನೀ, ಕರ್ದೇ ಇಲ್ಲ ನಮ್ಮನ್ನ, ಆಟಕ್ಕೆ ಬಿದ್ದ್ಬಿಟ್ಟೇವ್ ನಾವು. ಅಯ್ಯೋ ನಂಗ ನಮ್ಮ ಅತ್ತಿ ಬಂದಿಳಲ್ಲ, ಆ ಈ ಥರ ನೆನಪಾಗಿಲ್ಲ. ಬರ್ರಿ ಕುಂಡ್ರಿ, ಇಲ್ಲೇ ಕೈ ಕಾಲು ತಕೊಂಬರ್ರಿ, ನಿಮ್ಗೆ ಊಟಕ್ಕೆ ಹಚ್ಕೊಡ್ತೇನೆ, ಇಲ್ಲೇ ಊಟ ಮಾಡತ್ತೆ. ಹಾ ಇವ್ಯಾವ ಮಕ್ಕಳು ನಿನಗ ಅಕ್ಕ ಅನ್ನಕತ್ತಾವ? ಅಲ್ಲ ಇವ್ರಿಗೆ ಯಾಕೆ ನೀವು ಉಣ್ಣಕ್ಕೆ ಹಚ್ಕೊಡ್ಬೇಕು, ಇವ್ಯಾಕೆ ಇಲ್ಲಿ ಬಂದಾವ? ಅತ್ತಿ ಇವರು ಹೊರಗಿನವ್ರಲ್ರಿ, ನಮ್ಮ ಕಾಕನ ಮಕ್ಳ. ಅವ್ರಪ್ಪ ಅವ್ರವ ತೀರ್ಕೊಳ್ಳೋಣ, ನಮ್ಮಪ್ಪ ನಮ್ಮ ಮನ್ಯಾಗ ಇಟ್ಕೊಂಡು ನಾನು. ಮತ್ತೆ ಇದು ಐತಲ್ರಿ ಈಗ ಅದ ಈಗ ಜಾಗ, ಈ ಮನೆ ಕಟ್ಟಿದ್ದು ಇವ್ರದರಿದ, ಇವ್ರ ಜಾಗದೊಳಗೆ ನಾವು ಮನೆ ಕಟ್ಟಿದವ್ರಿ. ನಮ್ದು ಏನೈತಲ್ಲ ಅದನ್ನ ಇವ್ರಿಗೆ ಇವಂಗಿಟ್ಟಾನ್ರಿ ನಮ್ಮಪ್ಪ. ಮತ್ತೆ ಯಾಕಂದ್ರೆ ಅವನ ಜಾಗ ತಗೊಂಡು ನಾವು ಮನೆ ಕಟ್ಕೊಂಡು, ಇನ್ನು ನಮ್ದು ಅದನ್ನ ಜಾಗ ತಗೊಂಡು ಇವ್ ಮನೆ ಕಟ್ಕೊತಾನ. ಅಲ್ಲ ಇದೇನ್ ಖಾಲಿ ಜಾಗ ಇತ್ತು ತಗೊಂಡ್ ಮನಿ ಕಟ್ಕೊಂಡ, ಅದು ಇದ್ದದ ಮನಿನೇ ಐತಲ್ಲ, ಅದನ್ನ ಯಾಕೆ ನಿಮ್ಮ ಇವು ಪೂರ್ತಿ ಕೊಡ್ತಾರಿ? ಮನಿದ ಅರ್ಧ ರೇಟ್ ರೊಕ್ಕ ತೆಗಿರಿ, ಜಗದ ಅರ್ಧ ತೆಗಿರಿ, ಅದ್ರಾಗಿನ ಜಗದ್ದು ಇದಕ್ಕೆ ಅದಕ್ಕೆ ಸಮ ಮಾಡ್ರಿ. ಮನಿದ ಏನೈತಲ್ಲ ಅದನ್ನ ಅರ್ಧ ರೊಕ್ಕ ನೀ ತಗೋ. ಅದಂಗ ಆಕತತಿ? ಅದು ಮನಿ ಎಲ್ಲ ಗ್ವಾಡಿ ಪಾಡಿ ಬಿದ್ದ ಹೋಗೈತಿ, ಎದಕ್ಕೂ ಉಪಯೋಗ ಇಲ್ಲ. ಈಗ ಅದನ್ನ ಕಟ್ಟಬೇಕ ನಾವು, ನೀ ಕಟ್ಟಕ್ ಆಗೋದಿಲ್ಲ ಅಂತೇಳಿ ನಮ್ಮ ಅಪ್ಪ ಸುಮ್ಮದಾನ ಅದ್ರಾಗ ತಟ್ಟಿ ಕಟ್ಕೊಂಡು. ಗ್ವಾಡೆ ಅನ್ನೋದೇ ಇಲ್ಲ ಅದಕ್ಕೆ, ಎಲ್ಲ ಕಡೆ ತಟ್ಟೆ ಐತಿ, ಎಲ್ಲೆಲ್ಲೋ ಅಲ್ಲೆಟ್ ಇಲ್ಲೆಟ್ ಗ್ವಾಡೆ ಐತಿ, ಇಲ್ಲಾಂದ್ರೆ ಎಲ್ಲ ತಟ್ಟೆ ಅಂತದ್ರಾಗ. ಮತ್ತೆ ಈಗ ಅದನ್ನ ಪಾಪ ಹುಡುಗಕ್ಕೆ ಕೊಟ್ಟು ಅದ್ರ ರೊಕ್ಕ ಬೈ ಎಲ್ಲಿಂದ ಬರ್ಬೇಕವು? ಹಾ ಅದನ್ನ ಮಾರಕ್ ಹೋಗ್ಲಿ ಮ್ಯಾಲೆ ಎರಡು ಸಾವಿರ ರೂಪಾಯಿನ ಕೊಡುದಿಲ್ಲ ಅದಕ್ಕೆ ಮನೆಗೆ ಅಂತದೈತದೆಲ್ಲ ಮುರುಕ್ ಮನಿ. ಏನೋ ಇರ್ವಾತು, ಅದ್ರಾಗ ನಾವು ಅದ್ರಾಗ ಕಾಲ ಕಳೆದ್ರಾತು. ನಾಳೆ ಹುಡುಗ ದೊಡ್ಡದಾದ್ಮೇಲೆ ಕಟ್ಕೊಂಡು ಆತು. ಅವಂದು ಇಲ್ಲ ಕುಲ್ಲ ಜಾಗನ ಆಯ್ತು, ಅದು ಕುಲ್ಲ ಜಾಗನ ಆದಂಗ ಆಕತಿ, ಕೆಡಿ ಕಟ್ಕೋವಲ್ಲ ಯಾಕಂತ ನಮ್ಮ ಅಪ್ಪ ಸುಮ್ಮನದಾನ. ಇದನ್ನ ಇದನ್ನ ಮಾಡಿ ಅದನ್ನ ಅವನ ಹೆಸರಿಗೆ ಬರ್ಯಾಕ ನಿಂತಾನ ನಮ್ಮಪ್ಪ. ಎಲ್ಲ ಇದ್ದದ್ದೆಲ್ಲ ಕೊಟ್ಟು ಕುಂತ ಬಿಡ್ರಿ, ನಾ ಕೈಯಾಗ ಚಿಪ್ ಹಿಡ್ಕೊಂತ್ರಿ. ಅಲ್ಲ ಖಾಲಿ ಜಾಗ ಇದಟ್ಟೈತಿ, ಅದು ಸಾಕಡ್ ದೊಡ್ಡದೈತಿ ಮನಿ, ಬೇಷ ದೊಡ್ಡದೈತಿ, ಅಷ್ಟು ಉದ್ದನ್ ಜಾಗ ಅಷ್ಟದೆಲ್ಲ ನೀವು ಕೊಟ್ಟ ನೀವು ನೋಡ್ರಿ ತಟಕ ಒಂದು ಕೋಲಿ ಆಗಿಲ್ಲ, ಒಂದು ಕ್ವಾನಿ ಆಗಿಲ್ಲ, ಒಂದು ಪಡ್ಸಾಲೆ ಆಗಿಲ್ಲ. ಇದನ್ನ ಇಟ್ಕೊಂಡು ಕಾಸು ಕುಂತ ಬಿಡೋರು ನೀವು. ಈಗ ನನ್ನ ಮಗ ಬಾಯಿ ರುಚಿ ಹತ್ವತ್ ಅಂತ ಹೇಳಿ ನಾ ಮಸಾಲೆ ದೋಸೆ ತರ ಕೇಳಿದಾನೆ, ಇವಕ್ಕೂ ಕರ್ಕೊಂಡು ಇಲ್ಲೇ ಬಂದಿ ಅನ್ನ ಮಾಡಿದ್ರೆ ಬಡದ್ ಕಳ್ಸು, ತಿಂದು ಹೋಗ್ಲಿ. ಎಲ್ಲಿಂದ ಬರ್ತಾವ ಎಲ್ಲ ನನ್ನ ಮಗನೇನ ಆರಾಮಿ ಖಾಲಿ ಮಾಡಕ್ ಬಂದಾವ ಇಲ್ಲಿ. ಅವ್ರ ಅಪ್ಪ ಅವ್ರವ್ವ ನೆಗದ್ ಬಿದ್ರ ಅವ್ರ ಅವನ್ ತವ್ರ ಮನ್ಯಾಗಿರ್ಬೇಕು, ಇಲ್ಲ ಅವ್ರ ಅಪ್ಪನ ಮನ್ಯಾಗಿರ್ಬೇಕು. ಇಲ್ಲಿ ಯಾಕೆ ಬಂದದಾರ? ಅದು ನಿಮ್ಮ ಅಪ್ಪನ ಮನ್ಯಾಗ. ಎತ್ತಿ ಮಾತಾಡ್ಬೇಕಾರ ನೋಡ್ಕೊಂಡ್ ಮಾತಾಡು. ಅವು ನಮ್ಮ ಅಪ್ಪನ ಮನ್ಯಾಗನ ಅದಾವ ಅಂದ್ರ ಅವ್ರ ಅಪ್ಪನ ಮನ್ಯಾಗ ಅದಾವ, ಅವೇನು ಬ್ಯಾರೆ ಇಲ್ಲ, ಅವ್ರ ಅಪ್ಪನ ಮನಿನೇ ಅಲ್ಲ ಇದು. ನಾವು ತಗೊಂಡಿಲ್ಲ ಎಷ್ಟ್ ಸಲ ಹೇಳಿಂಗ ಮತ್ತು ಅದನ್ನೇ ಹೇಳ್ತಿದ್ದೆ ಅತ್ತಿ ನೀನು. ಅಲ್ಲ ನಾನು ಮಾತಾಡ್ಬಾರ್ದು ಮಾತಾಡ್ಬಾರ್ದು, ಆರಾಮಿಂದ ಮನೆಗೆ ಬಂದಾರಂದ್ರ ಅವೇನ್ ತಿನ್ನಾಕ ನಿಂತಾವನ? ನಮ್ಮವ್ವ ಎಷ್ಟು ಬೇಕಷ್ಟು ಮಾಡಿದಾಳ, ರಗಡ್ ಮಾಡಿದಾಳ ಹಂಗ ಆರಾಮಿಲ್ದೇ ಇದ್ದಾಗ. ಕುಂದ್ರಾಕು ನಮ್ಮನ್ನ ಕೆಲ ಅಡಿಗೆ ಮನ್ಯಾಗ ಹೋಗಿ ನಿಂದ್ರಾಕ್ ಬಿಡ್ಲಿಲ್ಲ ನಮ್ಮವ್ವ, ಎಲ್ಲ ಮಾಡಿ ಹಾಕಿದಾಳ. ನೋಡಿದಾರಲ್ಲ ನೀವು, ನೀವು ಬಂದ್ರ ಡೆಬ್ ಡೆಬ್ ಗಂಟ್ಲೆ ಗಾರ್ಗಿ ಮಾಡ್ಕೊಟ್ ಕಳ್ಸಾಳ ನಮ್ಮವ್ವ. ಆದ್ರೂ ಮಾತಾಡ್ತಾರ ನೀವು, ಎಷ್ಟು ಕೊಟ್ರು ಕೊಟ್ಟೇ ಇಲ್ಲ ಅಂತಾರಿ, ಎಷ್ಟು ಬಿಟ್ರು ಬಿಟ್ಟೇ ಇಲ್ಲ ಅಂತಾರಿ. ಅವೇನ್ ಸಣ್ಣ ಸಣ್ಣ ಮಕ್ಳು ಏನ್ ಬಂದು ಪಾಪ ಅವನ್ ತುತ್ಕು ತಿಂದು ಅತ್ತ ಆಡ್ತಾವ, ಅಲ್ಲೇ ಮಕ್ಕೋತಾವ, ಬರೀ ತಿನ್ನಾಕಷ್ಟೇ ಇಲ್ಲಿ ಬರ್ತಾವ. ಅವಕ್ಕಿಷ್ಟೆಲ್ಲ ಮಾತಾಡ್ತಾರಲ್ಲ ಮಕ್ಳಂದ್ರ ಎಲ್ಲ ಅಷ್ಟವು, ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ನನಗ ಬುದ್ಧಿ ಕಲ್ಸಕ್ ಬಾನಿ ಏನ ಅದಿರೋ ಅಂತಾಳ ಆರ್ ಹಡ್ದಕ್ಕೆ ಮುಂದೆ ಒಂದ್ ಇಲ್ದೇ ಇದ್ದಕ್ಕೆ ಮಾತಾಡಿಲ್ಲ ಅಂತ ಹಂಗಾಗ್ತಿದ್ ಬಾಳೆ. ಒಂದಿನ ನನಗೆ ನಮ್ಮ ಮಕ್ಕಳಾಗಿಲ್ಲ ಬಂಜಲ್ಲ ಅಂತ ಅನ್ಕೋಬೇಡ್ರತಿ. ನಾನು ಒಂದು ಹೊಟ್ಟಿನೂ ಹೋಗೈತಿ, ಅದು ನಿಮ್ಮ ಮಗನ ಒದ್ದು ನನ್ನ ಹೊಟ್ಟಿ ಜಾಡಿಸಿ ಒದ್ದು ಕೊಂದ ನನ್ನ ಹೊಟ್ಟೆಗಿನ ಕುಸನ. ಇನ್ನೊಂದನ ಯಾವ ಪಡಪಾಸ್ಗಳು ತಮಗಾಗದಕ್ಕ ನನ್ನ ಮಗನ ಕೊಂದ್ರ ದೇವ್ರವ್ರನ್ನ ಸುಮ್ಮನೆ ಬಿಡುದಿಲ್ಲತ್ತಿ. ಅವ್ರು ಹೇಲ ನೀರ ಕುಡಿ ತಿಂತಾರ ನೋಡುವಂತೆ. ಹ್ಮ್ ತಿಂತಾರ ತಿಂತಾರ ತಿನ್ಸು ಅಂತ್ಯ ಹೋಗ್ ಬಡ ಬಡ ನನ್ನ ಮಗ ಬರೋಕ್ಕ ಅವಕ್ಕ ಹಾಕಿ ಕಳ್ಸ. ಅಯ್ಯಯ್ಯ, ನಿಮ್ಮ ಮಗ ತಂದದ್ದ ಏನು ತಿನ್ನಾಕ ಅವ್ರೇನು ಬರ್ಗೆಟ್ಟಿಲ್ ತಗೋರಿ ಅತ್ತಿ. ನಾನು ಮನ್ಯಾಗ ರುಚಿ ರುಚಿಯಾಗಿ ಅಡ್ಗೆ ಮಾಡಿದ್ದೇನೆ, ನಿಮಗೆ ಬಾಯಿಗೆ ಸಿಹಿ ಹತ್ವಾತ್ ಅಂತೇಳಿ ನೀವು ಮಾಡಿದಿರಿ. ನಾನು ನಮ್ಮ ತಮ್ಮ ನಮ್ಮ ತಂಗಿ ತಿಂತೇವಿ. ಐ, ನೀ ಯಾಕೆ ತಿಂತಿ? ನಿನ್ ಗಂಡ ನಿನಗೂ ತರ್ತಾನ ತಿನ್ನುವಂತೆ. ಅವ್ರು ಬೇಕಾದ್ರೆ ಹಾಕಿ ಕಳಿಸು, ನೀ ತಿಂತಿ ಯಾಕ? ನೀನು ತಿನ್ಬೇಡ, ನಮ್ಮ ಜೊತೆನ ತಿನ್ನುವಂತೆ. ನಿನಗೂ ಒಂದು ಪ್ಲೇಟ್ ಹೇಳಿ ಅದನ್ನೇನು ತಂದು ಕೂಡ ಹಂಗ ಒಗಿದನ, ನೀನು ಇಲ್ಲೇ ತಿನ್ನುವಂತೆ. ಅಯ್ಯಯ್ಯ, ಅತ್ತಿಗೇನು ಸೊಸಿ ಮೇಲೆ ಅಷ್ಟು ಪ್ರೀತಿ ಬಂದ್ಬಿಟ್ಟೈತಲ್ಲ, ಏನು ನಾ ತಿಂದ್ರ ನಿಮ್ಗ ಎಲ್ಲ ಖಾಲಿ ಆಗಿತ್ತಲ್ಲ ಅಂತಿದ್ರಿ, ಈಗೇನ್ರಿ ತಿನ್ನತ್ತೀರ? ಏನೋ ಬ್ಯಾರೆ ಇದ್ದಂಗೈತಿ. ಬ್ಯಾರೇನಿಲ್ಲ, ಏನೂ ಇಲ್ಲ, ಮನ್ಯಾಗ ಅಡ್ಗೆ ಮಾಡಬೇಡ, ನಮ್ಮ ಮೂರು ಮಂದಿಗೂ ತರ್ತಾನಂತ ಹೇಳಂತ ಹೇಳೋಗಿದ್ದಾವ. ನನಗ ನಿದ್ದೆ ಹತ್ತಿ ಮಕ್ಕೊಂಡ್ಬಿಟ್ಟನಿ, ಇವು ಬಂದಾವು ಪಡ್ಕೋಸ್ಗಳು. ಮತ್ತೆ ಮಾಡಿದ್ಯಲ್ಲ ಇವಕ್ಕೆ ಬಡಿ ತಿಂದು ಹೊಕ್ಕಾವೇನು ಮತ್ತ ಚಲೋ ಬದ್ಲಿ ಇವಕ್ಕೆ ಬಡದ್ ಬಿಡುದು. ಅಕ್ಕ ನಮಗ್ ಊಟ ಬೇಡ, ನಾ ಅಪ್ಪ ಬರ್ತಾನ ಅಲ್ಲೇ ಹೋಗ್ತೀವಿ ತಗೋ, ನೀ ಊಟ ಮಾಡಕ್ಕ. ಓಯ್, ಯಾರೋ ಏನೋ ಅಂದ್ರಂತ ನೀ ಯಾಕೆ ತಲೆ ಕೆಡಿಸ್ಕೋತಿ, ನೀ ಯಾಕೆ ಚಿಂತೆ ಮಾಡ್ತಿ? ನಡಿ ಊಟ ಮಾಡಿ ನಡಿ ನಡಿ ಪುಟಕ ದೇವು ನಡಿ ಒಳಗೆ. ಇಬ್ರು ರೊಟ್ಟಿ ಮಾಡ್ಯಾನ, ಬಿಸಿ ಬಿಸಿ ರೊಟ್ಟಿ, ಹೆಸರು ಕಾಳು ಪಲ್ಯ, ಕೋಸಂಬರಿ ಎಲ್ಲ ಮಾಡ್ಯಾರ. ಮೊಸರು ಹಚ್ಕೊಂಡು ಬಿಸಿ ಬಿಸಿ ರೊಟ್ಟಿ ತಿನ್ರಿ. ಯಾವ ಮಸಾಲೆ ದೋಸೆಗೆ ಯಾಕೆ ಆಸೆ ಪಡ್ತೀರಿ? ಕೇಳಿರ ನಿಮ್ಗೆ ಅಪ್ಪ ತಂದ ಕೊಡ್ತಾನೆ ನಡೀರಿ. ಅಲ್ಲ ನಿಮ್ಗೆ ಏನು ಬೇಕೋ ಅದನ್ನ ಕೇಳ್ರಿ, ಅಪ್ಪ ತಂದು ಕೊಡ್ತಾನೆ. ಇಲ್ಲ ಅಂದ್ರೆ ಹೇಳ್ರಿ ಬೇಕಾರೆ. ಹಾ ಅವಾಗ ಹೇಳ್ತೇನೆ ನಾ. ನಡೀರಿ, ಈಗ ಬಿಸಿ ಬಿಸಿ ತಿನ್ರಿ. ಸಂಜೆ ಮುನ್ನ ಅಪ್ಪ ಹೇಳಿ ನಿಮ್ಮ ಮಸಾಲೆ ದೋಸೆ ಕೊಸ ತರಿಸಿ ಕೊಡ್ತಾನೆ. ಏನ ನಡಿ ಪುಟಕ ಒಳಗೆ ನಡಿ. ಅಕ್ಕ ನಂಗೆ ಬೇಡ ಮಮ್ಮ, ಆ ಅಜ್ಜಿ ಬೈತೈತೆ. ತಿನ್ಲಿಲ್ಲ ಅಂದ್ರೆ ನಾ ಬೈತೇನೆ ಈಗ, ನಡೀರಿ. ಹ್ಮ್ ಅಲ್ರತಿ, ಸಣ್ಣ ಮಕ್ಕಳಿಗೆ ಹಾಕಿರ ಅದು ನಮ್ಗೆ ಎಷ್ಟೋ ಜನ್ಮದ ಪುಣ್ಯ ಅಂತ. ಅಲ್ಲ ಅವಕ್ಕೆ ತಂದೆ ತಾಯಿ ಇಲ್ಲದ ಮಕ್ಕಳವು, ಅವಕ್ಕೆ ಹಾಕಾಕತ್ರ ಹಿಂಗೆ ಮಾತಾಡ್ತಿರಲ್ಲ, ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತೈತಿ. ಆದ್ರೆ ಅವೇನು ಕಮ್ಮಿ ಮಾಡಿಲ್ಲ ಅವರಪ್ಪ. ಅವರಪ್ಪನ ಎರಡು ಎಕರೆ ಹೊಲ ನಮ್ಮ ಅಪ್ಪ ದುಡಿಯಾತಾನ, ಅದ್ರಾಗ ಗೊತ್ತೈತನ? ನಮ್ಮ ಅಪ್ಪಗೆ ಎರಡು ಎಕರೆ ಹೊಲ, ಅವ್ರ ಅಪ್ಪಗೆ ಎರಡು ಎಕರೆ ಹೊಲ, ಅದನ್ನ ತಗೊಂಡೀಗ ನಮ್ಮ ಅಪ್ಪ ದುಡಿದು ನಾವು ತಗೊಳತಿಲ್ಲ ಅದ್ರಾಗಿನ ಲಾಭಾಂಶ. ನಾವು ದೊಡ್ಡವಾದ್ಮೇಲೆ ನಾವು ಕೊಟ್ಟಾತಂತೇಳಿ ನಾವು ಅದ ಬ್ಯಾರೆದವರಾಗಿರ ಅವ್ರ ಅವ್ರ ಊನ್ ತವ್ರ ಮನೆಯವರು ಬಿಡ್ತಿರ್ಕಿಲ್ಲ. ಮಕ್ಕಳ ನಾವು ನೋಡ್ಕೋತಂತ ಅವರು ಸುಮ್ಮನೆ ಅದಾರ. ಆ ಮಕ್ಳು ಹೊಟ್ಟೆ ಕುಳು ಆತು, ಅವ್ರದ ಸಾಲಿ ಖರ್ಚು ಎಲ್ಲ ದಾಡ್ತಂತೇಳಿ. ಅಲ್ಲ ನೀವು ಮಾತಾಡೋದು ಸರಿ ಅಲ್ಲತ್ತಿ, ಇದು ನಮ್ಮನೆ ವಿಷಯ, ನಮ್ಮ ಮನೆಗೆ ಬಿಟ್ಬಿಡ್ರಿ. ಏನು ನಿಮ್ಮ ಮನೆ ವಿಷಯ ನಿಮ್ಮ ಮನೆಗೆ ಬಿಡ್ತಿದ್ದು ನಾವು. ಇದು ನನ್ನ ಮಗನ ಮನಿ, ಇಲ್ಲಿ ಬಂದ ನನ್ನ ಮಗ ದುಡಿತಿರ್ತಾನ, ನನ್ನ ಮಗನ ಮನೆ ತಿನ್ನಾಕಿವ್ ಯಾವ ನಾಯಿಗಳು? ಸುಮ್ಮನೆ ಅತ್ತಿ ಆರಾಮಿಲ್ಲ ಅಂತೀರಲ್ಲ, ಸುಮ್ಮನೆ ಇದ್ ಬಿಡ್ರಿ. ನನಗ ನಿಮ್ಮ ಜೊತೆ ಬಾಯಿಗೆ ಹತ್ತಾಕ ಹೋಗಲ್ಲ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮಗನೇನು ತಿನ್ನತ್ತಿಲ್ಲ, ನಮ್ಮ ಅಪ್ಪನೂ ರಗಡೆ ಮಾಡಿದಾನ. ಇಲ್ಲ ಐತಲ್ಲ, ಇದನ್ನೆಲ್ಲ ನಮ್ಮ ಅಪ್ಪನ ಮಾಡಿದಿರೋದು. ಕಟ್ಟಕರ್ದ ರೊಕ್ಕ ನಮ್ಮ ಅಪ್ಪನ ಕೊಟ್ಟಿರೋದು, ಇಲ್ಲೆಲ್ಲ ರೇಷನ್ ನಮ್ಮ ಅಪ್ಪನ ತಂದಿಟ್ಟಿರೋದು. ಇವ್ರೇನು ತಂದಿಲ್ಲ, ಇವ್ರು ಇನ್ನೂ ತೆಗೆದಕ್ಕೆ ಹೋಗತ್ತಿಲ್ಲ, ಈಗ ಹತ್ತಾಕತ್ತಾರ. ಇಲ್ಲಿ ಕುರ್ಚಿ ಪರ್ಚೆ ರೇಡ್ವೆ ಪಾಡ್ವೆ ಎಲ್ಲ ನಮ್ಮ ಅಪ್ಪನ ತಂದಿರೋದು, ಗೊತ್ತೈತೆ ನಿಮ್ಗೆ? ಎಲ್ಲ ನಿಮ್ಮ ಅಪ್ಪನ ಮಾಡಿ ಬಕ್ ಬಾರಿಸ್ಲೆ ಬಿದ್ದಾನು. ನನ್ನ ಮಗ ಏನು ಮಾಡಿಲ್ಲವ, ನನ್ನ ಮಗನ ಕರ್ಕೊಂಡು ನನ್ನ ಮನೆಗೆ ಹೋಗ್ಕನು. ಬಂದ್ರೆ ಕರ್ಕೊಂಡು ಹೋಗ್ರಿ ಅತ್ತಿ. ನನಗಂತೂ ನನ್ನ ಗಂಡ ಮನೆ ಕಟ್ಕೊಟ್ಟಾನ, ನಾ ಇಲ್ಲೇ ಇರ್ತೀನಿ. ಬೇಕಾದ್ರೆ ಅವ್ರಿಗೆ ಏನ್ ಬೇಕಂದ್ರೆ ಬಂದು ಹೋಗ್ತಾರ, ಬೇಡ ಅಂದ್ರೆ ಅಲ್ಲೇ ಇರ್ಲಿ. ನಾನೇನು ಕ- ಅಭ್ಯಂತರ ಇಲ್ಲ, ನಾನೇನು ನೀವು ಹೋಗ್ಬೇಡ್ರಿ ಅನ್ನತ್ತಿಲ್ಲ, ನೀವು ಇಲ್ಲೇ ಇರ್ರಿ ಅನ್ನತ್ತೀನಿ.
ಅಯ್ಯೋ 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 ಅಯ್ಯೋ, ನನ್ನ ಮಗ ಬರಲಿ, ನನ್ನ ಮಗ ಬರಲಿ, ಎಲ್ಲ ಹೇಳ್ತೇನೆ. ನನಗೆ ಹಿಂಗೆ ಮಾತಾಡ್ತಾಳೆ, ನನಗೆ ಹಿಂಗೆ ಬಿಡ್ತಾಳೆ, ನನಗೆ ಕಿಮ್ಮತ್ತಿಲ್ಲ, ಆ ಮಕ್ಳಿಗೆ ಹೆಚ್ಚಂತ. ನನ್ನ ಮಗ ಬರಲಿ, ಬರ್ಲಿ ನನ್ನ ಮಗ. ಇವ್ರಂತೇಳಿ ಇದ್ನಂದ್ರೆ ಇಲ್ಲೇ ಓದಕ್ಕೆ ನಿಂದಿರ್ತಾರೆ, ಏನಾರ ಓದಕ್ಕೊಂತ ಹಾಳಾಗ ಹೋಗ್ಲಿ. ಓಕೆನಾ? ಅಯ್ಯಯ್ಯೋ, ನಾ ಈಕಿ ಜೋಡಿ ಬಾಯ್ ಮಾಡೀನಿ ಅಂದ್ರೆ ಈಕಿ ತಂದದ್ದು ದೋಸೆನ ತಿನ್ನೋದಿಲ್ಲ ಈಗ. ಅಲ್ಲ, ನಾ ಯಾಕೆ ಹಿಂಗೆ ಬಾಯ್ ಮಾಡೀನಿ? ಏನಾಯ್ತು ನನ್ನ ತಲೆಗೆ? ಸುಮ್ಮನೆ ಇರ್ಬೇಕಲ್ಲ, ತಿನ್ನೋ ಥರ ಸುಮ್ಮನೆ ಇರ್ಬೇಕಾಗಿತ್ತು ನಾನು. ಏನು ಮಾಡ್ಲೀಗ? ಆಕಿನ ಹೆಂಗಾರ ರಮೇಶಿ ಕರಿಬೇಕೀಗ. ಆಕೆ ಆ ದೋಸೆ ತಿನ್ನೋತನ ನಾ ಬಿಡಬಾರ್ದ. ಹ್ಞೂ.
ಯಾವ ಬೇ?
ತಂದೆಪ್ಪ, ಹೊಟ್ಟೆ ಹಸದ್ ಬಿಟ್ಟಿತ್ತಪ್ಪ ನನಗಾರ. ಒಟ್ಟ ಮನ್ಯಾಗಿನ ಊಟ ರುಚಿನ ಆತ ನನಗೆ. ನೀ ಯಾವಾಗ ತರ್ತೀವ ಅಂತ ಕಾಯತಿ ನೋಡು. ಹೊಟ್ಟೆ ಹಸದು ಇನ್ನೂ ತಲೆ ತಿರ್ಗಾತದ ನಂದು. ಲಗುನ ನಿನ್ ಹೆಂಡತಿ ಹಚ್ಕೊಡ್ ಬಾನ್, ಮೂರು ಮಂದಿಗೆ ಹಚ್ಕೊಂಡು ಬಾನ್.
ಹ್ಞೂ ಬೇ, ಆತು. ನೀ ಮೂರು ತಾಟ್ ತೊಗೊಂಬಂದಿಲ್ಲ, ಮೂರು ತಾಟ್ ತೊಗೊಂಬಂದೀನಿ, ಆತಲ್ ಬೇ.
ಯಪ್ಪ ಮಲ್ಲಪ್ಪ, ಅವೆರಡು ಪಡ್ಪೋಸ್ ಹುಡುಗರು ಬಂದಾವ ನೋಡಪ್ಪ. ನಿನ್ ಹೆಂಡತಿ ಒಳಗ ಉಣ್ಣಾಕ ಹತ್ತಾಕ ಹೋಗಿದಾಳ. ಅವಕ್ಕ ಅವಕ್ಕ ಹೊಟ್ಟೆ ಸತಿ ಅಕ್ಕ ಬಾ ಅಂತವ. ಅಲ್ಲ ಮಲ್ಲಪ್ಪ, ನೀವ್ ಯಾಕೆ ಅವಕ್ಕ ಹಾಕಾಕತ್ತರಿ? ಅವನ್ ಯಾಕೆ ಇಲ್ಲಿ ಮನ್ಯಾಗ ಬಿಟ್ಕೊಂಡೈತಿ?
ಯವ್ವ, ನಮ್ಮ ಅತ್ತಿ ಊರಿಗೆ ಹೋಗ್ಯಾಳ ಬೇ. ಅದಕ್ಕೆ ಮತ್ತು ಮಕ್ಳಿಗೆ ಹೊಟ್ಟೆ ಕೂಳು ಬೇಕಲ್ಲ, ಅದಕ್ಕೆ ಇಲ್ಲೇ ಬರಾತಾವ. ನಮ್ಮ ಮಾವ ಇಲ್ಲೇ ಬಂದಿರ್ತಾನೆ ಊಟಕ್ಕೆ. ಇವತ್ತೇನೋ ಹೊಲಕ್ಕೆ ಲ ಎಳೆ ಮಾಡಿ ಬರ್ತಾನಂತೆ ಕೆಲಸ ಅಡ್ಗಿನ ಡಬ್ಬಿನ ಕಟ್ಕೊಂಡು ಹೋಗ್ಯಾನ ನಮ್ಮ ಮಾವ ಹರ್ಯಾಗನ. ಹೊಲಕ್ಕೆ ಹೋಗಿದಾನು. ಅದಕ್ಕೆ ನಮ್ಮ ಮಾವ ಬಂದೇ ಇಲ್ಲ ಮಧ್ಯಾಹ್ನ. ಇಲ್ಲಾಂದ್ರೆ ನಮ್ಮ ಮಾವ ಬರ್ತಾನೆ. ನಮ್ಮ ಅತ್ತೆ ಬರುತ್ತಾನ. ನಮ್ಮ ಅತ್ತೆ ಬಂದಂದ್ರೆ ತೊಕ್ಕಾರಲ್ಲ.
ಅಲ್ಲಲ್ಲ, ಇನ್ನ ನಿಮ್ಮ ಮಾವಗ ಹಾಕ ಬ್ಯಾಡ ಅನ್ನೋದಿಲ್ಲ. ಇವ್ಯಾವ ಪಡ್ಪಸ್ಗಳು? ಇವಕ್ಕೆ ಯಾಕೆ ನಾವು ಹಾಕೋನು? ಏನು ಕುಲಕ್ಕಲ್ಲ ಗುತಕ್ಕಲ್ಲ. ಅಲ್ಲ, ಅವ್ರ ಅಪ್ಪನ ತಮ್ಮನ ಮಕ್ಳು ಇವು. ನೀ ಯಾಕೆ ನೋಡ್ಕೋಬೇಕು? ನಿನಗೇನು ಸಂಬಂಧ ಹೇಳು? ನಮ್ಮ ಮನೆಗೆ ಯಾಕೆ ತಿನ್ಬೇಕು? ಬೇಕಾದ್ರೆ ಅವ್ರ ಅವ್ವನ್ ತವ್ರ ಮನೆಗಿರ್ಲಿ, ಇಲ್ಲಿ ಯಾಕಂತೇನೆ ನಾನು?
ಹಾಳಾಗಿ ಹೋಗೋಲ್ಲ ಬಿಡ್ಬೆ. ಈಗ ಅವು ಅದಾನ, ಮತ್ತು ಇನ್ನು ಹೆಂಗೆ ತಿನ್ನೋದು ಅವಕ್ಕೆ ಬಿಟ್ಟು? ಹಾಂ, ಸರಿ ಬಿ, ಅವು ಏನು ಮಾಡತ್ತಾವ ನೋಡಿ ಬರ್ತಾನೆ. ಈ ಬ್ಯಾಕ್ರಿ ಇಲ್ಲೇ ಇಟ್ಕೋ. ಇದ್ದು ಅಂದ್ರೆ ಬೇಕಾರೆ ನಮ್ದ್ರಾಗ ಅರ್ಧ ಅರ್ಧ ಕೊಟ್ರಾತು.
ತತ್ತ ತತ್ತ ಇಲ್ಲಿ ಅವು ಹೋಗ್ಲಿ. ಅವು ಹೋಗುತ್ತನ ಇಲ್ಲೇ ಇಲ್ಲ ನಂತಲ್ಲಿ ಬ್ಯಾಗಡದು. ನೀ ತಂದನಂತ ಹೇಳಕೋಬೇಡ, ಸುಮ್ಮೀರ್. ಅವು ಹೋದು ಅಂದ್ರೆ ಆಮೇಲೆ ಮೂರು ಮಂದಿಗೆ ಹಚ್ಕೊಳಂತೆ. ಲಘು ಲಘು ಉಣಿಸಿ ಕಳ್ಸಂತೇಳಿ ನೀನು ಹೇತಿ.
ಹ್ಞೂ, ಆತು ತಗೋ ಬಿ, ಇಲ್ಲೇ ಇಟ್ಕೋ ಕವರ್.
ನಾನು ಅಂತೆಲ್ಲ ಇರ್ಲದು. ನೀ ಹಿಂದಾಡ ಬರುವಾಗ ನೀನು ಹೆಂಡತಿ ಕಾಯಿ ಕೊಟ್ಟು ಕಳ್ಸನ್, ತಾಟ ಹಚ್ಕೊಂಡ್ಬರ್ತಾಳ ಆಕಿ ಏನ?
ಹ್ಞೂ ಯವ್ವ, ನಾ ಏನು ಮಾಡತ್ತಾರ ನೋಡ್ಕೊಂಬರ್ತೇನೆ ಇರ್ಬಿ.
ಹ್ಞೂ, ಈಗ ಯಾರೂ ಇಲ್ಲ, ಅವು ಒಳಗೆ ಹೋಗ್ಯಾನ. ಈಕ್ಯೂ ಅಲ್ಲಿ ಇದಕ್ಕೆ ಆ ಊಟ ಹಚ್ಚಾಕತ್ತಾಳ. ಒಂದು ನಾನು ತೆಗೆದಿಟ್ಕೊಂಡು ಇದ್ರ ಹಾಕಿ ಕಲಿಸ್ಬಿಡ್ತಾನೆ. ಹ್ಞೂ, ಕಲ್ಸಾಕನಕೇನ ಈ ಚೀಟ ನನ್ನ ಮಗ ಹಾಕ್ತಾನು ಅಂದ್ರೆ ನನ್ನ ಮಗ ನಾ ಹೇಳ್ದಂಗೆ ಕೇಳ್ಬೇಕು. ನನ್ನ ಮಾತು ಬಿಟ್ಟು ಹೆಂಡತಿ ಮಾತು ಕೇಳಬಾರ್ದ. ಹ್ಞೂ, ಈ ಚೀಟ ನನ್ನ ಸೊಸೆಗೆ ಹಾಕ್ತಾನೆ. ಸಾಯ್ಬಾಳ ನೆಗದು ಬಿದ್ದು ನೆಲ್ಲಿ ಕೈಯಾಗ ಹೋಗ್ಲಿ. ಹ್ಞೂ.
ಹ್ಮ್ ಹಾಕಿನಿ ಆತು. ಯಾಕ ನಾ ಹೊರಗೆ ಆಡ್ತವ, ನಾನು ಕುಂಟೆ ಬಿಲ್ಲಿ ಆಡಕತ್ತೇನಿ. ನಂಗ ಎಲ್ಲಾದ್ರಾಗೂ ನನಗೆ ಗೆದ್ದಿ ಗೊತ್ತೇನೆ ಅಕ್ಕ. ಅಕ್ಕ ನಾ ಚಿನ್ನಿ ದಾಂಡು ಆಡಕತ್ತೇನಿ. ಚಿನ್ನಿ ದಾಂಡು ಆಡೋದು ಎಷ್ಟು ಚಲೋ ಅಲ್ಲ ಅಕ್ಕ? ಹ್ಮ್ ಚಿನ್ನಿ ದಾಂಡು ಆಡುವಾಗಪ್ಪ ಯಾರಿಗಾರ ಹೊಡೆದು ಬಿಡ್ದಿ ಏನ ಬಿರ್ಸಿಲ್ಲ ಕುಂದ್ರತದ ಕಟ್ಟಿಗೆ ಏನ ಹುಷಾರಾಗ ಆಡ. ನೀ ಕುಂಟೆ ಬಿಲ್ಲಿ ಆಡುವಾಗ ಟಣಕ್ ಟಣಕ್ ಜಿಕ್ಕೊಂತ ಹೋಗಿ ಆ ಬಿದ್ದು ಮೊಣಕಾಲ ಅದಕ್ಕೆ ಎತ್ತಿಸ್ಕೊಂಬಂದ್ರ ನೋಡ್ ಪುಟ್ಟಕ್ಕ ಮತ್ತೆ ಬಡ್ದ ಬಿಡ್ತೇನೆ. ಏನ ನೆಳ್ಳಾಗ ಆಡ್ರಿ ಬಿಸಿಲು ಭಾಳ ಐತಿ. ಹಾ ನೆಳ್ಳಾಗ ಆಡ್ರಿ, ಮತ್ತ್ ಸಂಜೆಕ್ ನಾಲ್ಕಟಕ್ ಚಾ ಕುಡಿಯಾಕ ಬರ್ರಿ. ಏನ ಆ, ಅಲ್ಲೇ ಬೇಕಾದ್ರೆ ಮಕ್ಕೋತೀರ ಮಕ್ಕೋರಿ. ಏನ ಇಲ್ಲಿ ಬ್ಯಾಡ, ಇಲ್ಲೇ ಮಕ್ಕೋತೀರಿ. ಇಲ್ಲೇ ನಮ್ಮ ಅತ್ತೆ ಅದಾಳ, ಅವ್ರಿಗೆ ಪಾಪ ಆರಾಮಿಲ್ಲ, ಅದಕ್ಕೆ ಅಲ್ಲೇ ಹೋಗಿ ಮಕ್ಕೋರೇನು? ಹ್ಞೂ ಅಕ್ಕ. ಅಕ್ಕ ನಾನು ಹೋಗ್ತೀನಿ. ಹ್ಞೂ ಹೋಗ್ರಿ ಇಬ್ರು, ಸಾವಕಾಶ ಓಡ್ಬೇಡ್ರಿ. ಹ್ಞೂ ಸರಿ, ನಾ ಮುಂದಕ್ಕೆ ಸರಿ ನಾ ಒಂದೇ. ಶಾರದಾ ಬಾ, ಇದನ್ನ ತಗೋಬಾ ಬ್ಯಾಗಡಿ. ಅಲ್ರಿ ಅತ್ತಿ, ಮತ್ತೆ ತಗೊಂಬಂದಾರನ ರೀ? ಹ್ಞೂ ತಗೊಂಬಂದ್ರ ಹುಡುಗರು ಇದ್ರಲ್ಲ, ಅದಕ್ಕೆ ನಾನು ಇಲ್ಲೇ ಇಡಾನಿ. ಏನು ತಿಳ್ಕೊಬೇಡವ ಮತ್ತು ಆಗಲೇ ಹಂಗ ಅಂತೇಳಿ. ಯಾಕಂದ್ರ ಹುಡುಗರು ಬೇರೆ ಇದ್ರ ಮತ್ತು ಅವಕ್ಕೂ ಆಸೆ ಆಗಿಬಿಡ್ತೈತಿ. ತರೋದ ಮೂರು ಪ್ಲೇಟ್ ತರ್ಸ್ಯಾನು, ಮತ್ತು ಬಾಯಿ ಬೇರೆ ಸಾಗೈತ್ವ ನಂದು. ಅದಕ್ಕೆ ನೀನು ತಿನ್ನು, ಏನು ಹಸಿ ಬಾ ಅಂತ ಎರಡು ತಿನ್ನಬೇಕು. ಮತ್ತು ಹಸಿ ಬಾ ಅಂತ ಏನಂತ ಸಿಟ್ಟು ಮಾಡ್ಕೊಬೇಡವ, ಇನ್ನೇ ಏನು ಎರಡು ತಿಂಗಳು ಮುಗಿದು ಹೋತ ಇಲ್ಲ. ಆದ್ರೂ ಹಿಂಗೆ ಬಾಯಿ ರುಚಿ ಕಾಯ ತಿನ್ಬೇಕು. ಅದಕ್ಕೆ ತಗೋ, ಇದ್ರಾಗ ನಿಂದು ನಿನ್ನ ಗಂಡಂದು ಐತಿ, ಬರ್ರಿ ತಾರ್ ತೊಂಬ ಕೊಡ್ತೇನೆ. ಹ್ಞೂ ಅತ್ತಿ. ಆಹಾ, ಇಬ್ರು ತಿನ್ನತ್ತಾರ. ನಾ ತರ್ಸಿದ್ದು ಚಲೋ ಆತು, ಆ ಹುಡುಗರು ಬಂದದ್ದು ಚಲೋ ಆತು. ಆ ಹುಡುಗರು ಬಂದ್ರೆ ನೋಡಕ್ಕೆ ಇವು ಎರಡು ಒಳಗೋದು, ಈ ಥರದಿದಕ್ಕೆ ಹಾಕಿನಿ, ಈ ಥರದಿದಕ್ಕೆ ಹಾಕಿನಿ. ಇದು ನಾಳೆಗತೆ ನಾಳಿಂದ ನನ್ನ ಮಾತು ಕೇಳ್ಕೊಂತ ಬಿದ್ದಿರ್ತೈತಿ, ಅದು ಸಾಯ್ತೈತಿ. <laughs> ನಾನು ತಲಿ ಅಂದ್ರೆ ತಲಿ. ಹಾಂ, ಏನಂತ ತಿಳ್ಕೊಂಬಿಟ್ಟಾರಿ ಪಾರ್ವತಿ ಅಂದ್ರೆ ಸುಮ್ಮನೆ ಅಂತ ತಿಳ್ಕೊಂಬಿಟ್ಟಾರನ? ತಿನ್ರಿ ತಿನ್ರಿ, ಮಸಾಲೆ ದೋಸೆನೂ ತಿನ್ನಂಗಾತು. ಹಾಂ, ನಿಮಗ ನಾ ಮಾಡಿದ್ದು ನಾ ತಂದದ್ದಾದ್ರೂ ತಿನ್ನೋದಿಲ್ಲ, ಗಂಡ ತಂದದ್ದಲ್ಲ ತಿಂತಾಳು. ಹ್ಞೂ ತಿನ್ ತಿನ್ನ, ಗಂಡ ಅಲ್ಲಿಂದ ತಂದ್ರೆ ಇಲ್ಲ ಹಾಕದ ಇರ್ತಾನ. ಹಾಂ, ಮಸಾಲೆ ದೋಸೆಗೆ ಅಷ್ಟೇ ಯಾಕೆ, ನೀ ಮಾಡಿದ ಅಡುಗೆಗೂ ಹಾಕ್ಬೋದಾಗಿತ್ತ, ಮತ್ತು ನೀ ಅದನ್ನ ತಂದು ನಮಗೆ ಹಚ್ಕೊಡ್ತೀವಿ. ಹಾಂ, ಅದಕ್ಕೆ ಅದಕ್ಕೆ ನಾನು ನಿನಗೆ ಬುದ್ಧಿ ಕಲ್ಸಕ್ಕೆ ಹಿಂಗೆ ಮಾಡೀನಿ. ಶಾರಿ ಶಾರಿ ನೋಡಂತೆ ಶಾರಿ, ನೀನು ಭಾಳ ದಿನ ಬದುಕುದಿಲ್ಲ. ನಿನ್ನ ಮಗ ಹೆಂಗೆ ನೆಗದು ಬಿದ್ದು ನೆಲ್ಲಿಕಾಯಾಗ ಹೋದ, ಹಂಗೆ ನೀನು ಹೋಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಪಾರ್ವತಿನೇ ಅಲ್ಲ ಶಾರಿ, ನನ್ನ ಹೆಸರು ಪಾರ್ವತಿನೇ ಅಲ್ಲ. ಅತ್ತಿ ತಿನ್ರಿ, ಯಾಕ ದೋಸೆ ಚಲೋ ಆತನ್ರಿ?
ದ್ವಾಸಿ ಮಸ್ತಾಗ್ಯ ನೋಡ್ಬಿ. ಅಲ್ಲ, ನಾ ದ್ವಾಸಿ ಚಲೋ ಆಗೋಲ್ಲ ಇಲ್ಲಿ ತರಬಾರ್ದಂತಿದ್ನಿ, ಇಲ್ಲೂ ಚಲೋ ಮಾಡ್ತಾರೆ ಬಿಡು. ಮಸ್ತ್ ದೋಸೆ ಮಾಡ್ಯಾರ ನೋಡ್ಬಿ, ಎಷ್ಟು ತಿನ್ಬೇಕು ಅನ್ಸಾಕತ್ತೈತಿ. ಇನ್ನೊಂದು ತರ್ಬೇಕಿತ್ತು ನಾ. ಇವ ಮೂವತ್ತು ರೂಪಾಯಿ ಅದು. ಇನ್ನೊಂದು ತಂದಿದ್ದೆ ಅಂದ್ರೆ ಏನೋ ಇರ್ವಾತ್. ತಿನ್ಬಿ ತಿನ್ನಿ, ಯಾಕೆ ನೋಡತಿ, ರುಚಿ ಆತತನ?
ಇಲ್ಲಪ್ಪ ತಿಂತೇನಿ, ತಿನ್ನಬೇಕಲ್ಲ, ಹೊಟ್ಟೆ ಹಸ್ತೈತಂತ ತರಿಸಿದೇನಿ, ತಿಂದು ತಿಂತೇನಿ. ಈ ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಸಬ್ಸ್ಕ್ರೈಬರ್ ಭಾಳ ಕಮ್ಮಿ ಆಗಿದಾವೆ ಈಗ.
ದಿನಕ್ಕೆ ಎಷ್ಟೋ ಸಬ್ಸ್ಕ್ರೈಬರ್ ಆಗ್ತಿದ್ದು, ಹತ್ತು ಹನ್ನೆರಡು. ಇವಾಗ ಒಂದು ಎಂಟು ದಿನ ಆಯಿತು ಒಂದೊಂದೇ ವಿಡಿಯೋ ಹಾಕತ್ತೀನಿ ಅಂತ ಸಬ್ಸ್ಕ್ರೈಬರ್ ಆಗಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜಾಸ್ತಿ ಹೆಚ್ಚೆಚ್ಚಾಗಿ ಇನ್ನೂ ವ್ಯೂಸ್ ಬರಲಿ ಅಂತ ಹೇಳ್ತೀನಿ. ಅದಕ್ಕೆ ನನಗೂ ಮಾಡೋಕೆ ಅಯ್ಯೋ ವ್ಯೂಸ್ ಜಾಸ್ತಿ ಬರ್ತಾ ಇದಾವ, ಮಾಡಬೇಕಲ್ಲ ಅನ್ನೋ ಕ್ಯೂರಿಯಾಸಿಟಿ ಉಕ್ಕಿ ಬರಬೇಕು. ಆ ರೀತಿ ನೀವು ನನಗೆ ಮಾಡಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಸೇರಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ತಾಯಿಲದ ತಬಲಿ ಸೀರಿಯಲ್ ನೋಡಬೇಕು ಅಂತ ನಿಮಗೆ ಅನಿಸಿದರೆ ಹೋಗಿ ನೀವು Khanapur U K cartoon channel ಒಳಗೆ ನೋಡಿದ್ರೆ ಅರವತ್ತೊಂದನೇ ಎಪಿಸೋಡ್ದಿಂದ ನಿಮ್ಗೆ ಅದ್ರೊಳಗೆ ಅದಾವ. ಅದ್ರ ಹಿಂದಿನ ಎಪಿಸೋಡೆಲ್ಲ ಯು ಕೆ ಕಾರ್ಟೂನ್ ಕಾ ಚಾನಲ್ ಒಳಗೆ ಅದಾವ. ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಸಂಜೆ ಮುಂದೆ ಸಿಗ್ತೇನೆ ರೀ. ಎಲ್ಲರಿಗೂ ಬಾಯ್ ಬಾಯ್.